ಆದ್ರೂ ಅಷ್ಟು ಏನು ಅದನ್ನ ತಿರ್ಗ್ಸಕ್ ಸಾಧ್ಯನಲ್ಲ ನಿಮ್ಮ ಕೈಲಿ.
ನಾ ಹೊಡಿಯಕ್ಕೂ ಆಗಂಗಿಲ್ಲ ಬಿಡು ಅದನ್ನ.
ಅದು ಬೋದು, ಯಾಕಂದ್ರೆ ವೇಟೇಜ್ ಬೀಳಲ್ಲ, ಮಣ್ಣಿನ ಭಾರ ಬೀಳೋದಿಲ್ಲ.
ಹ್ಞೂ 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 ಓಕೆ ಓಕೆ.
ಮಣ್ಣಿನ ಭಾರ ಟ್ಯಾಕ್ಟ್ರಿಲಿ ಅಕಸ್ಮಾತಾಗಿ ರೂಟ್ ಹೊಡಿಸ್ತೀವಿ ಇಲ್ಲ ಅಂತ ಅಲ್ಲ, ಸೂಕ್ಷ್ಮಾಣುಜೀವಿಗಳ ಪ್ರಮಾಣ ಭಾಳ ಕಡಿಮೆ ಆಗುತ್ತೆ, ವೇಟೇಜಿಗೆ ಭೂಮಿ ಕುತ್ಕೊಳ್ಳುತ್ತೆ.
ಹಾಂ ಅಣ್ಣ, ಹೌದೌದೌದು, ಕುತ್ಕೊಳ್ಳುತ್ತೆ, ಹೌದು.
ಆಗ ಜಾಸ್ತಿ ಮಣ್ಣು ಕೊಚ್ಚೋದ್ರಿಂದ ಏನಾಕತಿ, ಬೇರೆಲ್ಲ ಹರಿತಾವು.
ಇಲ್ಲ, ಇದನ್ನ ಹಿಡ್ಕೊಂಡ ಇರ್ಬೇಕು ನೀವು ಒಂದ್ ಬಟ್ಟಿಲೆ.
ಹಾಂ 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 ಹಾಂ.
ಸ್ವಲ್ಪ ನಾಟಿಗೆ ಇತ್ಲ ಬರ್ತದ. ಆದ್ರೂ ಅಷ್ಟು ಏನು ಅದನ್ನ ತಿರ್ಗ್ಸಕ್ ಸಾಧ್ಯನಲ್ಲ ನಿಮ್ಮ ಕೈಲಿ.
ನಾ ಹೊಡಿಯಕ್ಕೂ ಆಗಂಗಿಲ್ಲ ಬಿಡು ಅದನ್ನ.
ಅದು ಅಗ್ರಿ ಮಾಡಿ ಭಾಳ ವೇಟೇಜ್ ಬರ್ತದೆ ಬಜ್ಜಿ, ಆಗಲ್ಲ. ಅಂದ್ರ ಅದೇನ ಜಾಸ್ತಿ ಮಣ್ಣು ಕೊಚ್ಚೋದ್ರಿಂದ ಏನಾಕತಿ, ಬೇರೆಲ್ಲ ಹರಿತಾವು, ಅವಶ್ಯಕತೆ ಮುಟ್ಟಲ್ಲ. ಆಮಕ ಗಾಡಿ ತುಳುಕ್ಲಾಗಲ್ಲ. ಫಸ್ಟ್ ಆಫ್ ಆಲ್ ಟ್ಯಾಕ್ಟ್ರಿ ಅಷ್ಟು ತುಳುಕ್ಲಾಗಲ್ಲ, ಅದು ಒಂದು ಮೇನ್.
ಮೀನು
ಎರಡು ಎತ್ತಿಂದ ಬೇಸಾಯ ಹೊಡ್ದಂಗ ಆಕತ್ ನೋಡಪ್ಪಾಜಿ.
ಹಾಂ ಹಾಂ ಹಾಂ. ಆಮೇಲೆ ಇನ್ನೊಂದು ಏನಂದ್ರೆ ನಮಗೆ ಟೋಟಲ್ಲಿ ಇವು ಏನು ಹುಲ್ಲು
ಎರಡು ಎತ್ತಿನ ತೂಕನೂ ಬರ್ತತೆ ಇಲ್ಲಪ್ಪ, ಇದು ಡೌಟ. ಎರಡು ಎತ್ತಿನ ತೂಕ ಏನ್ ಬರೋ ಡೌಟ್.
ಎರಡು ಎತ್ತಿನ ತೂಕನು ಬರ್ತದ ಇಲ್ಲ ಡೌಟ್.
ಇಲ್ಲ, ಒಂದು 180 ಕೆಜಿ ಬರ್ತೈತ್ರಿ ಅದು.
180 ಕೆಜಿ,
ಎಷ್ಟು?
180 ಕೆಜಿ ಐತು.
180 ಕೆಜಿ.
180 ಕೆಜಿ ಬರ್ತತ್ರಿ.
ಹಾ ಸಾಕಪ್ಪಾಜಿ, ಸರಿ ಕೊಡ್ರಿ.
ಅಲ್ಲಿ ಕೊಡೋರಿ. ಇಲ್ಲಿ ಹೊರಗೆ ಬೀಳ್ತೈತೆ.
ಮತ್ತೆ ಇನ್ನೇನ್ರಿ?
ಇದು ನಮ್ದು 2 ಎಕರೆ ಪಟ್ಟಿ ರೀ.
ಹಾಂ
ಇದನ್ನ ಬರೀ ನಾವು ಗಾಡಿ ಒಳಗೆ ಟ್ಯಾಕ್ಟ್ರಿ ಒಳಗೆ ರೂಟ್ ಓಡಿಸ್ಬೇಕಂದ್ರೆ ಒಂದು 10,000 ರಿಂದ 12,000 ರೂಪಾಯಿ. ಅಂದ್ರೆ ಎರಡು ಮಕ ರೂಟ್ ಓಡ್ಸಕ್ಕೆ 12,000 ರೂಪಾಯಿ, 12,000 ರೂಪಾಯಿ ಅಂತ ಖರ್ಚು ಬರೋದು.
ಹ್ಞೂ ಹ್ಞೂ ಎರಡು ಮಕ್ಕ ಓಡಿಸ್ಲಿಕ್ಕೆ ಹೌದು. ಹಾಂ ಅಣ್ಣ,
ಟು ಬಿ ಬೆಟರ್ ನಾವು ಇದನ್ನ ಡೌಟಲ್ಲೇ ತಗೊಂಬಂದಿದ್ವಿ, ಬಟ್ ಚೆನ್ನಾಗಿದೆ. ನಾನು 4 ಸಲ ಹೊಡೆದ ತಕ್ಷಣ ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಏನು ಸಮಸ್ಯೆ ಏನಿಲ್ಲ.
ಸ್ಯಾಟಿಸ್ಫ್ಯಾಕ್ಷನ್ ತಗೋಬೋದಣ್ಣ ರೈತರೆಲ್ಲರೂ?
ಹಾಂ ತರ್ಬೋದು, ಯಾಕಂದ್ರೆ ವೇಟೇಜ್ ಬೀಳಲ್ಲ, ಮಣ್ಣಿನ ಭಾರ ಬೀಳೋದಿಲ್ಲ.
ಹ್ಞೂ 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 ಓಕೆ ಓಕೆ.
ಮಣ್ಣಿನ ಭಾರ ಟ್ಯಾಕ್ಟ್ರಿಲಿ ಅಕಸ್ಮಾತಾಗಿ ರೂಟ್ ಓಡಿಸ್ತೀವಿ ಇಲ್ಲ ಅಂತ ಅಲ್ಲ, ಸೂಕ್ಷ್ಮಾಣುಜೀವಿಗಳ ಪ್ರಮಾಣ ಭಾಳ ಕಡಿಮೆ ಆಗುತ್ತೆ, ವೇಟೇಜಿಗೆ ಭೂಮಿ ಕುತ್ಕೊಳ್ಳುತ್ತೆ.
ಹಾಂ ಅಣ್ಣ, ಹೌದೌದೌದು, ಕುತ್ಕೊಳ್ಳುತ್ತೆ, ಹೌದು.
ಹಾಗಾಗಿ ಟು ಬಿ ಬೆಟರ್ ಇದೇನೋ 1 ಕ್ವಿಂಟಲ್ 80 ಕೆಜಿ ಇದೆ, ಎರಡು ಎತ್ತಿನ ಭಾರ, ಮೇಲ್ಗಡೆದು ಕಸ ಅಷ್ಟೇ ಹೋಗುತ್ತೆ, ಸಾಕು ನಮಗೆ.
ಹ್ಞೂ ಹೌದೌದು, ಸಾಕು, ಇಷ್ಟ ಆಗುತ್ತೆ.
ಮಣ್ಣಿಂದ ಕೊಚ್ಚಣೆನೂ ಕೂಡ ಆಗ್ಬಾರ್ದು ಇಲ್ಲಿ ಜಾಸ್ತಿ.
ಈಗೇನು ಇಷ್ಟು ಕಟ್ಟಾಗಿದೆ ಅಣ್ಣ, ಇಷ್ಟು ಸಾಕಲ್ಲ ಅಣ್ಣ ನಿಮಗೆ?
ಸಾಕು ನಮಗೆ ಇಷ್ಟು.
ಇಷ್ಟು ನೀಟಾದರೆ ಸಾಕಾಗುತ್ತೆ. ಓಕೆ.
ಲಕ್ಷ್ಮೀ ಏಜೆನ್ಸೀಸ್ Davanagere.
Davanagere
ನಮ್ಮದು ನೇಟಿವ್ ಬಂದು ಇದೀಗ ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕು ಇಂಗಳಗೊಂದಿ ಗ್ರಾಮ.
ರಟ್ಟಿಹಳ್ಳಿ ತಾಲೂಕು, ಇಂಗಳಗೊಂದಿ ಗ್ರಾಮ. ಓಕೆ, thank you ಅಣ್ಣ.
ಓಕೆ.